ಪ್ರೇಮ ಬಂಧು ಬಾಂಧವರಲ್ಲಿ ಸಹ ವಿನಯದ ಪ್ರಾರ್ಥನೆ ತಮ್ಮ.
ಹೌದು ಹೌದ್ರಿಪ್ಪ.
ಅದಕ್ಕೆ ಸಣ್ಣಡಿ ಕಲಾವಂತರಾಗಿರ್ತಕ್ಕಂಥವ್ರು ವಿಷಯಗಳನ್ನ ಭಾಳ ಚಂದ ಮಾತಾಡಿ ಹೇಳಿಕೆ ಮಾಡಿ ಹಾಡಿಕೆ ಮಾಡಿ ಪಾಳೆ ಕೊಟ್ಟು ಹೋಗ್ಯಾರ ಅವರು.
ಮಾಡಿ ಹೌದ್ರಿ ಸರ.
ಅದಕ್ಕ ಗುರುಗಳು ಹೇಳಿರ್ತಕ್ಕಂಥ ಮಾತನ್ನ ಭಾಳ ಚಂದ ಹೇಳ್ಯಾರ ಅವರು.
ಯಾರು ಹೇಳ್ತಾರೋ?
ಏನು ಸುಡುಗಾರ ಸಂಖ್ಯೆ ಹೇಳ್ಕೊತ ಆದ್ರು. ಅದಕ್ಕೆ ತಮ್ಮ ಪಾಯ ಹಾಕಿ ಮನಿ ಕಟ್ಟಿದ್ರ ಮಜಲ್ ಮ್ಯಾಲ ಮಜಲ್ ಮ್ಯಾಲ ಮ್ಯಾಲ ಮಜಲ ಕಟ್ಟಿರ ಹಂಗ 10 ಮಜಲ್ ಕಟ್ಟಿರ ನಿಲ್ತೈತಿ.
ಹೌದೌದು. ಹೌದೌದು.
ಪಾಯ ಕಚ್ಚಿರ್ಬೇಕು.
ಮೊದಲ
ಮತ್ತ ಪಾಯನ ಕಚ್ಚಿಲ್ಲ ಮನ್ ಮನಿ ಕಟ್ಟಕ್ ಓಡ್ಯಾಡ್ರ ಅದ್ಯಾಕೆ ನಿಲ್ತಿತ್ತು?
ಹೌದೌದ್ರಿಪ್ಪ.
ನಿಲ್ಲದಲ್ಲ ಯಾವಾಗೋ.
ಹೌದು.
ಅದಕ್ಕೆ ತಮ್ಮ ಇವತ್ತ ಪ್ರಥಮದೊಳಗ ಆಗಳ ಪಾಳದೊಳಗ ಬಂದು ಹಾಡಿದ್ವು.
ಹಾ. ಯಾನ್ರಿಪ್ಪ?
ಎಲ್ಲಿಗೆ ಬಂದು ನಿಲ್ಲಿಸಿದ್ವಪ್ಪ ಅಂತ ಕೇಳಿದ್ರ ಮುಂದೆ ಇದ್ವಾನ್ರು ಈಶ್ವರ ಅಂತ ಕರೆದ್ರು.
ಹೌದ.
ಅದ ಈಶ್ವರನಿಂದ ಮುಂದೆ ಜಗತ್ ಸೃಷ್ಟಿ ಆಕತಿ ಅಂತ ಹೇಳಿದ್ವು.
ಹೌದು.
ಆ ಜಗತ್ ಸೃಷ್ಟಿ ಹೆಂಗಪ್ಪ ಅಂತ ಕೇಳಿದ್ರ ಬೆಟ್ಟ ಗುಡ್ಡ ಇಲ್ಲ, ಸರಿಸಾದಿ ಸಸ್ಯ ಇಲ್ಲ, ಮತ್ತು ಮಾಣಿಕ್ಯ ಇಲ್ಲ, ಗೈರಿಕಾದಿ ಧಾತು ಇಲ್ಲ, ತೃಣಾದಿ ಸಸ್ಯಗಳು ಇಲ್ಲ, ಏನೇನು ಇಲ್ಲದ ಟೈಮ್ದೊಳಗ ಅವಾಗ ನಮ್ಮ ಅಪ್ಪು ಒಬ್ಬನೇ ಇದ್ದ.
ಹೆಂಗ್ರಿಪ್ಪ? ಹೌದ. ಹೌದು. ಹೌದು. ಹೌದು.
ನಮ್ಮ ಅಪ್ಪು ಒಬ್ಬನೇ ಇದ್ದ. ಜಗತ್ತೆಲ್ಲ ಸುತ್ತು ಹೊಡೆದು ನೋಡಿದ ಕಣ್ಣಿಗೇನು ಕಾಣಲಿಲ್ಲ, ಜಗತ್ತೆಲ್ಲ ಬರಿದಿತ್ತು.
ಹೌದ.
ಅಂತ ಒಂದು ಟೈಮ್ದೊಳಗ ನಮ್ಮ ಅಪ್ಪ ಇಲ್ಲಿ ಏನಾರ ಹುಟ್ಟಿಸ್ಬೇಕಂತ ತಿಳ್ಕೊಂಡು ತನ್ನ ಮನಸ್ಸಿನೊಳಗೆ ವಿಚಾರ ಮಾಡಿದ.
ಹೌದ್ರಿ ಸರ.
ತನ್ನ ಮನಸ್ಸಿನೊಳಗೆ ವಿಚಾರ ಮಾಡೋ ತಿಳಾಕಿಲ್ಲದ ಸೃಷ್ಟಿ ಅಂತಕ್ಕಂಥದ್ದು ಹುಟ್ಟಿ ಬಂತು. ಅದು ಆದಿ ಸೃಷ್ಟಿ.
ಹೌದಾ.
ನೋಡು, ಇಲ್ಲಿ ಸೃಷ್ಟಿ ಹುಟ್ಕೊಂತ ಬಂತು. ಈಗ ನೀವು ಪೈಲ ಪಾಳಕನ ಸೃಷ್ಟಿ ಮಾಡಿ ಹೋಗ್ಯಾರ್ರಿ.
ಹೌದಾ. ಹೌದಾ.
ಎಲ್ಲಿ ತಂದರೆ ಎಣ್ಣೆ?
ಗೊತ್ತ.
ಅದಕ್ಕೆ ವಿಚಾರ ಮಾಡ್ಬೇಕಾಗತ್ತಿಲ್ಲ.
ಹೌದಾ.
ದೈವ ಯಾವ್ದು ಕುಡಿಯತಿ, ಹೆಂಗ ಕುಡಿಯತಿ, ಅವ್ರ ಮುಂದೆ ನಾವಿಲ್ಲಿ ಏನು ಹೇಳಬೇಕಾಗೈತಿ, ಎಂದು ನಮಗಿಲ್ಲಿ ನಿರ್ಣಯ ಏನು ಕೊಟ್ಟಾರೋ ಆ ಪ್ರಕಾರ ಇಲ್ಲಿ ನಡಿಬೇಕಾಗೈತಿ.
ಆ.
ನಡೆಯುದು ಬಿಟ್ಟು ಬ್ಯಾರೆ ಹಾದಿನ ಹಿಡ್ಕೋತಂಟಾರ ಅವ್ರು.
ಹೌದ್ರಿಪ್ಪ.
ಯಾರೇ ಇಲ್ಲಿ ರೊಕ್ಕ ಕೊಟ್ರಪ್ಪ ಅಂತಂದ್ರೆ ಅದನ್ನೊಂದು ನುಡಿ ಮಾಡುದು, ಮತ್ತೊಂದು ಯಾರ ಒಂದು 20 ರೂಪಾಯಿ ಆಗಲಿ 50 ರೂಪಾಯಿ ಕೊಟ್ರೆ ಅದನ್ನು ಒಂದು ನುಡಿ ಮಾಡೋದು.
ಹಾ. ಹೌದಾ.
ಬರೀ ಎಂತ ಕೆಲಸ.
ಹೌದು ಹೌದು.
ಅದಕ್ಕೆ ಏರ್ಲಿ ತಮ್ಮ, ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ ಒಂದ ಒಂದು ಮಾತ, ಗಂಡನ ಜೋಡಿ ಮುಂದೆ ಗಂಡ ಹಾಕನು ಹಿಂದೆ ಎಂತ ಬೆನ್ನ ಹತ್ತಾಕ ಬರ್ತೈತಿ ಅನ್ನುವಂತ ಮಾತು ನೀವ ಹೇಳಿದವ್ರಂದ್ರಿ.
ಹಾ. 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 ಯಾನ್ರಿಪ್ಪ? ಹೌದಾ.
ಬೆನ್ನು ಯಾಕೆ ಹತ್ತುವಾರಿ ಅಂತಕ್ಕಂಥದ್ದು ಮಾತ ಇಲ್ಲಿ ನಮಗ್ ಚಾಲು ಆಗೈತಿ.
ಹೌದು ಹೌದು ಹೌದು.
ಹೌದಲ್ಲ?
ಹೌದು.
ಇವತ್ತು ನಮ್ಮ ಹಿಂದಿಂದ ಬರ್ತೀವಿ ಅಂತ ಹೇಳ್ರಿ.
ಹಾ.
ನಮ್ಮ ಅಪ್ಪ ಇಲ್ಲದ ಅನ್ನೋದು ಕೂಡಲೇ ನಮ್ಮ ಅವ್ವ ಇಲ್ಲದ ಅಂತ ನೀವು ಹೇಳ್ಬೇಕಾಕತಿ.
ಹೌದಾ.
ಅದನ್ನ ನೀವು ಯಾಕೆ ಹೇಳುವಾರಿ,
ಅದನ್ಯಾಕೆ ಮುಚ್ಚಿಡಾತಾರಿ?
ಯಾಕೆ ಮುಚ್ಚಿಡಾತಾರ ಅಂತಕ್ಕಂಥದ್ದು ನಮಗೂ ಗೊತ್ತಾಗೈತಮ್ಮ.
ಹೌದಾ.
ಅದಕ್ಕೆ ಇವತ್ತಿನ ದಿವಸ ಈಗ ಭಗವಾನ್ ಸದಾಶಿವನ ನಾಮ ಇಟ್ಟು, ಅದ ಭಗವಾನ್ ಸದಾಶಿವಗ ಮುಂದೆ ಇದ್ವಾನ್ ಈಶ್ವರ ಅಂತ ಕರೆದು, ಅದ ಈಶ್ವರನಿಂದ ಜಗತ್ ಸೃಷ್ಟಿ ಆಗಾಕೈತು.
ಹಾ. ಹೌದಾ.
ಜಗತ್ ಸೃಷ್ಟಿ ಆಗೋ ಟೈಮ್ದೊಳಗ 1ರಿಂದ 2, 2ರಿಂದ 3, 3ರಿಂದ 4 ಹಿಂಗ ಹುಟ್ಕೋತ ಹೋಗ್ಬೇಕದು.
ಹೌದಾ.
ಹಿಂಗ ಹುಟ್ಟು ಟೈಮ್ ಹೆಂಗಪ್ಪ ಅಂತ ಕೇಳಿದ್ರ ಇವತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ಪ್ರಕಾರ ಅದಾರು ನೋಡು.
ಹೌದ.
ಹೆಣ್ಣಿಂದ ಏನು ಕೋಣಿ ಇಲ್ಲದನ್ನ ಹೇಳಾಕತ್ತೀವಿ ನಾವಿಲ್ಲಿ.
ಹೌದಾ.
ಏನೇನು ಇಲ್ಲದ ಟೈಮ್ದೊಳಗ, ಯಾರ್ಯಾರು ಇಲ್ಲದ ಟೈಮ್ದೊಳಗ ಅಂದ್ರ ಹೆಂಗ?
ಹೌದ್ರಿಪ್ಪ. ಹಾ.
ಯಮ ಇಲ್ಲ, ಇಂದ್ರ ಇಲ್ಲ, ಕುಬೇರ ಇಲ್ಲ, ವರುಣ್ ಇಲ್ಲ, ಇಂಥ ದೇವಾನು ದೇವತೆಗಳು ಅವಾಗ ಯಾರ್ಯಾರು ಇದ್ರಿಕಿಲ್ಲ.
ಹತ್.
ಇಲ್ಲದ ಟೈಮ್ದೊಳಗ ಮೂರು ಮಂದಿ, ಮೂರು ಮಂದಿ ಯಾರಪ್ಪ ಅಂತ ಕೇಳಿದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ.
ಹಾ. ಹೌದ.
ಈ ಮೂರು ಮಂದಿ ದೇವರ ಹೊರತು ಮತ್ತಾವ ದೇವತೆಗಳು ಇಲ್ಲ ಅಂತೇಳಿ ಹಿಂಗ 18 ಪುರಾಣದೊಳಗ ಐತಿ.
ಹಾ.
ಹಿಂಗ ಬಂದ ಆಗಳ ಪಾಳ್ಯದೊಳಗ ಪದನೂ ಹಾಡಿದ್ವು, ಹೌದಲ್ಲ?
ಹೌದು ಹೌದ್ರಿಪ್ಪ. ಹೌದು.
ಆಗಳ ಪಾಳ್ಯದೊಳಗ ಪದನೂ ಹಾಡಿದೆವು.
ಹಾ.
ಈಗ ಒಟ್ಟ ಸೀರಿಯಲ್ವಾಗಿ ನಂದಂತೂ ಚಾಲೂ ಆಗೈತಿ.
ಹೌದ.
ಇವತ್ತು ನೀವು ಯಾಕೆ ಹೇಳುವಾರಿ ಅಂತಕ್ಕಂಥ ಮಾತೈತಿ.
ಹೌದ.
ಇನ್ನು ಮುಂದೆ ಹಣ್ಣು ತಯಾರು ಚಾಲೋ, ಇನ್ನು ಮುಂದೆ ಹಣ್ಣು ತಯಾರಾಕತ್ತಿ.
ಹೆಂಗ್ರಿಪ್ಪ? ಹಾ.
ಅದಕ್ಕ ವಿಚಾರ ಮಾಡ್ಬೇಕಾಗೈತಿ. ಹೆಂಗಪ್ಪ ಅಂತ ಕೇಳಿದ್ರೆ ಗಂಡ ಹೆಂಡತಿ ಜಗಳ ಹೆಂಗ ಉಂಡು ಮಲಗುತ್ತಾನ.
ಹೆಂಗ್ರಿಪ್ಪ?
ಈ ಹರದೇಶಿ ಜಗಳ ಹೊತ್ತೇರು ತನಕ ಆಗಬೇಕ.
ಹಾ. ಹೌದ. ಹೌದ.
ಮತ್ ನೀವು ಅಲ್ಲಿದೊಂದು ಬೇರೆ, ಇಲ್ಲಿದೊಂದು ಬೇರೆ, ಏನಾರ ಒಂದ್ ಎರಡು ನುಡಿ ಜೋಡಿಸಿ ನಾವು ಹಿಂಗ ಪದ ನಾವು ಬರೆಯಂಗಿಲ್ಲ, ಹಂಗ ನಿತ್ತಲ್ಲಿ ಕವಿ ಕಟ್ತೀವಿ ಅಂತೇಳಿ ಏನಾರ ಜೋಡಿಸಿ ಹಾಡ್ರ ಅಲ್ಲ,
ಹೌದು. ಹಾ. ಹೌದ ಹೌದ.
ಜೋಡಿಸಿ ಹಾಡಾಕ ಹೋದ್ರೆ ಹಿಂಗ ಆಗುದನ್ನ ತೆಪ್ಪಾಡುದನ್ನ ಹಿಂದಿನ ಮುಂದ ಮುಂದಿನ ಹಿಂದ, ಹಂಗ ಮಾಡಕ್ ಹೋಗಬೇಡ್ರಿ.
ತೆಪ್ಪಾಡ್ತದ. ಹೌದೌದು. ಹೌದು.
ಅದಕ್ಕೆ ತಮ್ಮ ಭಾಳ ಮಾತಾಡ್ಕೋತ ಏನ್ ನಿಲ್ಲುವಂಗಿಲ್ಲ.
ಹಾ.
ನಮ್ಮ ಹಾಡಿಗೆ ಹೆಂಗ ಈಗ ನಾವು ಹಾಡ್ಕೋತ ಹೊಂಟಿಲ್ಲ, ಅದ ಪ್ರಕಾರ ಮುಂದಿನ ಸಂದಿಗರ ಯಾಕ ಸಾಲ ಹಿಡಿತಾರ ನೋಡೋಣ.
ಹಾ. ಹೌದು.
ಅದಕ್ಕ ನಮ್ಮ ಗುರುಗಳಾಗಿರ್ತಕ್ಕಂಥವ್ರು ಪಾಳೆ ಪಾಳೆ ಘರ್ಷಣೆ ಕೇಳ್ರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳ್ಯಾರಿಪ್ಪ.
ಘರ್ಷಣೆ ಹೆಂಗ ಕೇಳ್ಬೇಕಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಗಂಡಿನವ್ರು ಕೇಳಬೇಕು, ಗಂಡಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಹೆಣ್ಣಿನವ್ರು ಕೇಳಬೇಕು ಅಂತಕ್ಕಂಥದ್ದು ಘರ್ಷಣೆ ಕೇಳ್ಯಾರು.
ಹಾ. ಹೌದು ಹೌದು. ಹಾ.
ಒಂದು ಸಣ್ಣ ಘರ್ಷಣೆ ಹೆಂಗಾಯ್ತಪ್ಪ ಅಂತ ಕೇಳಿದ್ರ, ಅಮಾವಾಸು ಅನ್ನತಕ್ಕಂಥದ್ದು ಒಂದು ಮಾಯಿ, ಅಮಾವಾಸ್ಯೆ ಅಂತಕ್ಕಂಥದ್ದು ಒಂದು ಮಾಯಿ.
ಹೆಂಗ್ರಿಪ್ಪ? ಏನು? ಹೌದ.
ಆ ಮಾಯಿ ಮುಂದೆ ಏನಾಗಿ ಹುಟ್ಟೈತಿ?
ಹೌದಾ?
ಆ ಮಾಯಿ ಅಮಾವಾಸ್ಯೆ ಅಂತಕ್ಕಂಥದ್ದು ಒಂದು ಮಾಯಿ, ಆ ಮುಂದೆ ಏನಾಗಿ ಹುಟ್ಟೈತಿ ಅಂತಕ್ಕಂಥದ್ದು ಒಂದು ಹೆಣ್ಮಗಳದಳಕ್ಕಿ ಹೆಣ್ಮಗಳಾಗಿ ಹುಟ್ಟ್ಯಾಳ.
ಹಾ. ಹೌದ.
ಆ ಹೆಣ್ಮಗಳ ಹೆಸರು ಏನ ಅಂತಕ್ಕಂಥದ್ದು ಒಂದು ಸಣ್ಣ ಘರ್ಷಣೆ ಐತಿ.
ಹೌದ. ಹೌದು ಹೌದು. ಹಾ.
ಮುಂದಿನ ಸಂದಿಗೆ ಬಂದ್ರೆ ಹೇಳಿ ಬರ್ಲಿಕ್ಕೆ ವಾಯಿ ನಮ್ಮನ್ನ ಕೇಳ್ರಿ, ಅದನ್ನ ಉತ್ತರ ಹೇಳಕ್ಕ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನಿಟ್ಟು ಭಾಳ ಮಾತನಾಡ್ಲಾರ್ದೆ ಒಂದು ನಾಲ್ಕು ನುಡಿ ಕೇಳಿ ಎಂದು ಸರ್ಜರಿಗಳು ಚಾನ್ಸ್ ಕೊಡೋಣ.
ಇಟ್ಟು. ಹೌದ. ಹೌದ. ಹೌದ.
ಈಗ ಹುಡುಕ್ಯಾಡಕ್ಕೆ ಅವ್ರಿಗೂ ಟೈಮ್ ಸಿಗತ್ತಿ, ಇನ್ನು ಅವ್ರು ಬಂದು ಹಾಡಕತ್ತಾರೋ ನಮಗೂ ಟೈಮ್ ಸಿಗತೈತಿ.
ಹೌದು ಹೌದು ಹೌದು. ಹುಡುಕ್ರಿ, ಎಷ್ಟು ಹುಡುಕ್ತೀರಿ?
Hello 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 hello. ಒಟ್ಟಿದೀನಿ ಸೀರೆ ಕಾಣತೈತಿ ನಿನ್ನ ಮಾರಿ,
ಸೀರ್ಯಾಗ ಸೀರ್ಯಾಗ
ಒಟ್ಟಿದೀನಿ ಸೀರೆ
ಮತ್ತೇನು ಹುಡಂದೆ ಅವ್ರಿಗೆ?
ಕಾಣತೈತಿ ನಿನ್ನ ಮಾರಿ,
ಹೌದೌದ.
Hello hello
ನೀವು ಒಟ್ಟ ಸೀರ್ಯಾಗ
hello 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 hello.
ಹೌದು ಹೌದು
ಗೊಲಬಾವಿ ಮಾವನ ಹಾಡ ಕೇಳಿದರ ಹತ್ತತೈತಿ ನಡಗ.
ಹೌದು
ಗೊಲಬಾವಿ ಮಾವನ ಹಾಡ ಕೇಳಿದರ ಹತ್ತತೈತಿ ನಡಗ.
ಹುಟ್ಟಿದಿನಿ ಸೇರಿ ಕಾಣೋದು ನಿನ್ನ ಮೋರಿ, ಏ ಹುಟ್ಟಿದಿನಿ ಸೇರಿ ಕಾಣೋದು ನಿನ್ನ ಮಾರೆ, ಏ ನೀ ಹುಟ್ಟ ಸೀರ್ಯಾಗ ಗೊಲಬಾವಿ ಹುಡುಗೋರಾಡ ಕೇಳಿದರ ಹತ್ತೈತಿ ನಡಗ. ಗೊಲಬಾವಿ ಹುಡುಗರಾಡ ಕೇಳಿದರ ಹತ್ತೈತಿ ನಡಗ.
ಏ ಒಟ್ಟಿದಿನಿ ಸಿರಿ ಕಾಣತೈತಿ ನಿನ್ನ ಮಾರಿ. ಏ ಒಟ್ಟಿದಿನಿ ಸಿರಿ ಕಾಣತೈತಿ ನಿನ್ನ ಮಾರಿ, ನೀ ಒಟ್ಟ ಸೀರ್ಯಾಗ.
ಹೌದು.
ಗೊಲಮಾಯಿ ಮಾವನ ಹಾಡ ಕೇಳಿದರ್ ಹತ್ತತೈತಿ ನಡಗ. ಗೊಲಮಾಯಿ ಮಾವನ ಹಾಡ ಕೇಳಿದರ್ ಹತ್ತತೈತಿ ನಡಗ.
ಹುಟ್ಟಿದಿನಿ ಸೇರಿ ಕಾಣೋದು ನಿನ್ನ ಮಾರನೆ ಒಟ್ಟ ಸೀರ್ಯಾಗ. ಹುಟ್ಟಿದಿನಿ ಸೇರಿ ಕಾಣೋದು ನಿನ್ನ ಮಾರಿನಿ ಒಟ್ಟ ಸೀರ್ಯಾಗ. ಹೊಲಬಾವಿ ಹುಡುಗರಾಡ ಕೇಳಿದರ ಹತ್ತೈತಿ ನಡಗ. ಹೊಲಬಾವಿ ಹುಡುಗರಾಡ ಕೇಳಿದರ ಹತ್ತೈತಿ ನಡಗ.
ಏ ಕೂಡಿದ ಕಬಳಿಗೆ ಕೈ ಮುಗದ ಹೇಳ್ತೀನಿ ಕೇಳ್ರಿ ನೀವೀಗ. ಏ ಗಂಡನ ಹೊರತ ದೇವ್ರಿಲ್ಲ ಯವ್ವ ತಿಳ್ಕೋರಿ ಮನದಾಗ.
ಏ ಗಂಡನ ವರತ ದೇವ್ರಿಲ್ಲ ನಿಮಗ ತಿಳ್ಕೊರಿ ಮನದಾಗ.
ಏ ಗಂಡನ ಹೊರತ ದೇವ್ರಿಲ್ಲ ಯವ್ವ ತಿಳ್ಕೋರಿ ಮನದಾಗ.
ಏ ಗಂಡನ ವರತ ದೇವ್ರಿಲ್ಲ ನಿಮಗ ತಿಳ್ಕೊರಿ ಮನದಾಗ.
ಏ ದುಷ್ಟ ಜನ ಐತಿ ಮೈ ಮುಟ್ಟ ಬಂದಾರ ತುಳೇರ ಕಾಲಾಗ. ದುಷ್ಟ ಜನ ಐತಿ ಮೈ ಮುಟ್ಟ ತುಳೇರ ಕಾಲಾಗ.
ಹುಟ್ಟಿದಿನಿ ಸೀರೆ ಕಾಣೋದು ನಿನ್ನ ಮಾರೇನೆ ಒಟ್ಟ ಸೀರ್ಯಾಗ. ಹುಟ್ಟಿದಿನಿ ಸೀರೆ ಕಾಣೋದು ನಿನ್ನ ಮಾರೇನೆ ಒಟ್ಟ ಸೀರ್ಯಾಗ. ಕೊಲಬಾವಿ ಹುಡುಗರಾಡ ಕೇಳಿದ ಹತ್ತ ಐತಿ ನನಗ. ಕೊಲಬಾವಿ ಹುಡುಗರಾಡ ಕೇಳಿದ ಹತ್ತ ಐತಿ ನನಗ.
ಏ ಹೆಣ್ಣ ಹಾಡವ್ರಿಗೆ ಸಾರಿ ಹೇಳತ್ತೇನ ಕೇಳರಿ ನೀವೀಗ. ಏ ಏನೋ ಎಲ್ಲದಾಗ ನಮ್ಮ ಅಪ್ಪ ಒಬ್ಬನ ಇದ್ದಾಗ,
ಏನೋ ಎಳದಾಗ ನಮ್ಮ ಅಪ್ಪ ಇದ್ದಾಗ,
ಏ ಏನೋ ಎಲ್ಲದಾಗ ನಮ್ಮ ಅಪ್ಪ ಒಬ್ಬನೇ ತನಾಗ,
ಏನೋ ಎಳದಾಗ ನಮ್ಮ ಅಪ್ಪ ಇದ್ದಾಗ.
ಏ ಗಂಡಿನ ಸೃಷ್ಟಿ ಕೆಳ ಹೊತ್ತ ಕೊಟ್ಟಿ ಹೇಳತ್ತೇನ ನಿಮಗ. ಗಂಡಿನ ಸೃಷ್ಟಿ ಕೆಳ ಹೊತ್ತ ಕೊಟ್ಟಿ ಹೇಳತ್ತೇನ ನಿಮಗ.
ಹುಟ್ಟಿದಿನಿ ಸೀರೆ ಕಾಣೋದು ನಿನ್ನ ಮಾರೇನೆ ಒಟ್ಟ ಸೀರ್ಯಾಗ. ಹುಟ್ಟಿದಿನಿ ಸೀರೆ ಕಾಣೋದು ನಿನ್ನ ಮಾರೇನೆ ಒಟ್ಟ ಸೀರ್ಯಾಗ. ಕೊಲಬಾವೆ ಹುಡುಗರಾಡ ಕೇಳಿದ ಹತ್ತ ಐತಿ ನನಗ. ಕೊಲಬಾವೆ ಹುಡುಗ ಆಡ ಕೇಳಿದ ಹತ್ತ ಐತಿ ನನಗ.
ಏ ಹೆಣ್ಣ ಹಾಡವ್ರಿಗೆ ಸಾರಿ ಹೇಳತ್ತೇನ ಕೇಳರಿ ನೀವೀಗ. ಏ ಯಾರೋ ಇಲ್ಲದಾಗ ನಮ್ಮ ಅಪ್ಪ ಒಬ್ಬನ ಇದ್ದಾಗ,
ಯಾರು ಇಲ್ಲದಾಗ ನಮ್ಮ ಅಪ್ಪ ಇದ್ದಾಗ.
ಏ ಗಂಡಿನ ಸೃಷ್ಟಿ ಕೆಳ ಹೊತ್ತ ಕೊಟ್ಟಿ ಹೇಳತ್ತೇನ ನಿಮಗ. ಗಂಡಿನ ಸೃಷ್ಟಿ ಕೆಳ ಹೊತ್ತ ಕೊಟ್ಟಿ ಹೇಳತ್ತೇನ ನಿಮಗ.
ಏ ಒಟ್ಟಿದಿನಿ ಸೇರೆ ಕಾಣೋದು ನಿನ್ನ ಮಾರಣೆ ಒಟ್ಟ ಸೀರ್ಯಾಗ. ಒಟ್ಟಿದಿನಿ ಸೇರೆ ಕಾಣೋದು ನಿನ್ನ ಮಾರಣೆ ಒಟ್ಟ ಸೀರ್ಯಾಗ.
ಏ ಏ ಏ ಏ
ಕೊಲಬಾವೆ ಹುಡುಗರಾಡ ಕೇಳಿದ ಹೊತ್ತ ಐತಿ ನನಗ. ಕೊಲಬಾವೆ ಹುಡುಗರಾಡ ಕೇಳಿದ ಹೊತ್ತ ಐತಿ ನನಗ.
ಏ ಹರಿಯದ ಕಾಲಕ್ಕ ಆಧಾರ ಮಾಡಿ ಕಾಲ ಮುರ್ಕೊಂಡೆ, ಹರಿಯದ ಕಾಲಕ್ಕ ಆಧಾರ ಮಾಡಿ ಕಾಲ ಮುರ್ಕೊಂಡೆ, ಮುಪ್ಪಿನ ಕಾಲಕ್ಕ ಮಾಡಿದ ನೆನೆಸಿ ಮೂಲಿಯ ಹಿಡ್ಕೊಂಡೆ, ಮುಪ್ಪಿನ ಕಾಲಕ್ಕ ಮಾಡಿದ ನೆನೆಸಿ ಮೂಲಿಯ ಹಿಡ್ಕೊಂಡೆ.
ಹರಿಯಾದ ಕಾಲಕ್ಕ ಹಗರಣ ಮಾಡಿ ಕಾಲ ಮುರಕೊಂಡೆ, ಹರಿಯಾದ ಕಾಲಕ ಹೈರಾಣ ಮಾಡಿ ಕಾಲ ಮುರಕೊಂಡೆ. ಮುಪ್ಪಿನ ಕಾಲಕ ಮಾಡಿದ್ದು ನೆನಸಿ ಮೂಲಿಯ ಹಿಡಕೊಂಡೆ. ಮುಪ್ಪಿನ ಕಾಲಕ ಮಾಡಿದ್ದು ನೆನಸಿ ಮೂಲಿಯ ಹಿಡಕೊಂಡೆ.
ಏ ಅಂಡ ತಯಾರ ಮಾಡಿದ ಕೇಳಾರಿ ಅವಾಗ ಕೈಯಾಗ. ಏ ಮಾಡಿದ ಅಂಡ ತಾ ತಿಳ್ಕೊಂಡ ಮಾಡಿದ ಮೂರ ಭಾಗ.
ಏ ಮಾಡಿದ ತಿಳ್ಕೊಂಡ ಮಾಡಿ ಮೂರ ಭಾಗ.
ಏ ಮಾಡಿದ ಅಂಡ ತಾ ತಿಳ್ಕೊಂಡ ಮಾಡಿ ಮೂರ ಭಾಗ.
ಮಾಡಿದ ತಿಳ್ಕೊಂಡ ಮಾಡಿ ಮೂರ ಭಾಗ.
ಏ ಭಾಗ ಮಾಡಿ ಕರೆದಾರ ಅವಾಗ ಆಕಾಶ ಭೂಮಿ ಸ್ವರ್ಗ. ಭಾಗ ಮಾಡಿ ಕರೆದಾರ ಅವಾಗ ಆಕಾಶ ಭೂಮಿ ಸ್ವರ್ಗ.
ಹುಟ್ಟಿದಿನಿ ಸೇರಿ ಕಾಣೋದು ನಿನ್ನ ಮಾರೇನೆ ಒಟ್ಟ ಸೀರ್ಯಾಗ. ಹುಟ್ಟಿದಿನಿ ಸೇರಿ ಕಾಣೋದು ನಿನ್ನ ಮಾರೇನೆ ಒಟ್ಟ ಸೀರ್ಯಾಗ.
ಏ ಏ ಏ ಏ ಬರಲ್ಲ.
ಕಲಬಾವಿ ಹುಡುಗನ ಹಾಡ ಕೇಳಿದ ಹೊತ್ತೈತಿ ನಡಗ. ಕಲಬಾವಿ ಹುಡುಗನ ಹಾಡ ಕೇಳಿದರ್ ಹೊತ್ತೈತಿ ನಡಗ.